ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ.
ಟೈಮ್ ಬಂದು 8 ಗಂಟೆ ಆಗಿದೆ ಅಂತ ಅನಿಸುತ್ತೆ. ಇವತ್ತು ಸ್ವಲ್ಪ ಮನೆ ದೇವ್ರಿಗೆ ಹೋಗೋಣ ಅಂತ ಹೇಳಿ, ಪ್ರತಿ ಸರಿ ನಾನು ನಮ್ಮ ಮನೆಯವರಿಬ್ಬರು ಹೋಗ್ತಾ ಇದ್ವಿ. ಈ ಸರಿ ಅಜ್ಜಿ ಮೊಮ್ಮಗ ಇಬ್ಬರು ನಾವು ಬರ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ಸಂಡೇನೂ ಬೇರೆ ಆಗಿತ್ತಲ್ವ, ರಕ್ಷಿಣಿ ಈ ಸರಿ ಕರ್ಕೊಂಡು ಹೋಗ್ಬೇಕಂತ ಫಸ್ಟ್ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಆಮೇಲೆ ಅತ್ತೆನೂ ನಾನು ಬರ್ತೀನಿ ಅಂದರು. ಅವ್ರು ಯಾವಾಗ ಕರೆದ್ರು ನಾನು ಬರಲ್ಲ ಬರಲ್ಲ ಅಂತ ಹೇಳ್ತಾರೆ ಇರ್ತಾರೆ. ಈ ಸರಿ ಅವರು ಇಲ್ಲ ನಾನು ಬರ್ತೀನಿ ಅಂತ ಅಂದರು. ಹಾಗಾಗಿ ಎಲ್ಲರೂ ರೆಡಿ ಆಗ್ತಾಯಿದ್ದೀವಿ. ಎಲ್ಲ ಆಯಿತು. ಜಡೆ ಆ ದೇವ್ರ ಪೂಜೆ ಮಾಡ್ಬೇಕಾದ್ರೆ ಹಂಗೆ ಬಿಡಬಾರ್ದು ಅಂತಾರಲ್ಲ, ಹಾಗಾಗಿ ಯಾವ ಜಡೆನೇ ಹಿಂಡ್ಬಿಟ್ಟಿದ್ದೀನಿ. ಈಗ ಸ್ವಲ್ಪ ಬಿಚ್ಬಿಟ್ಟು ಸಿಕ್ಕೊಡೋದು ರೆಡಿ ಆಗಬೇಕು. ಇನ್ನು ತಿಂಡಿ ತಿಂದಿಲ್ಲ, ಪೂಜೆ ಎಲ್ಲ ಆಯಿತು. ಎಲ್ಲರೂ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಸ್ನಾನ ಮಾಡ್ಕೊಂಡು ರೆಡಿ ಆಗ್ತಾಯಿದ್ದೀವಿ. ಎಲ್ಲ ಕೆಲಸ ಮುಗ್ದಿದೆ. ಇವಾಗ ರೆಡಿಯಾಗಿ ತಿಂಡಿ ತಿಂದು ಹೊರಡಬೇಕು. ಇವಾಗ ನೋಡೋಣ ಇವತ್ತಿನ ವ್ಲಾಗು ಸಾಯಂಕಾಲದವರೆಗೂ ಹೇಗೋಗುತ್ತೆ ಏನು ಅಂತ. ಇವತ್ತೇ ಫಸ್ಟ್ ಟೈಮ್ ಅಂತ ಅನಿಸುತ್ತೆ ನನಗೆ. ಯಾಕೋ ನಮ್ಮ ಮನೆ ದೇವ್ರಿಗೆ ಹೋಗೋದಕ್ಕೆ ಸ್ವಲ್ಪ ಬೇಜಾರು, ಸ್ವಲ್ಪ ಇನ್ನೂ ಫುಲ್ಲು ಬೇಜಾರು, ಯಾಕೆ ಅಂತ ಗೊತ್ತಿಲ್ಲ. ಆದ್ರೂ ಏನೇ ಬೇಜಾರಾದರೂ ನನಗೆ ನಗ್ನಗ್ತಾ ಇರಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ಇದೆ. ಜಾಸ್ತಿ ಸ್ವಲ್ಪ ನಾನು ನಗ್ತಾನೆ ಇರ್ತೀನಿ ಏನೇ ಆದ್ರೂ. ಯಾಕೋ ಒಳೊಳಗೆ ಒಂದು ಸ್ವಲ್ಪ ಬೇಜಾರು, ಹೋಗೋದೋ ಬೇಡವೋ ಹೋಗೋದೋ ಬೇಡವೋ ಅಂತ. ನಾನು ಹಂಗೂ ಬರಲ್ಲ ಅಂದೆ. ಇಲ್ಲ ನಮ್ಮ ಮನೆಯವರು ನಡಿ ಹೋಗೋಣ ಅಂತ ರೇಗಿದ್ರು. ಇನ್ನು ನಾವು ನಾನು ಹೋಗಿಲ್ಲ ಅಂದಿದ್ದಕ್ಕೆ ರಕ್ಷಿ ನಾನು ಹೋಗಲ್ಲ ಅಂತ ಹೇಳ್ದೆ. ಅದು ಯಾಕೋ ಗೊತ್ತಿಲ್ಲ, ರಕ್ಷಿ ಇವತ್ತೇ ಫಸ್ಟ್ ಟೈಮ್ ನಾನು ಬರಲ್ಲ ಅಂತ ಹೇಳಿರೋದು. ಅವ್ರ ಅಪ್ಪನ ಜೊತೆ ನಾನು ಹೋಗಲ್ಲ, ಅಮ್ಮ ಬಂದರೆ ನಾನು ಇಲ್ಲೇ ಇರ್ತೀನಿ ಅಂತ. ಆಮೇಲೆ ನಾವು ಇಬ್ಬರು ಹೋಗಿಲ್ಲ ಅಂದರೆ ಅವರು ಇನ್ನೊಂದು ಸರಿ ನಾವೆಲ್ಲಾದರೂ ರೀ ಹೋಗ್ಬೇಕನ್ರಿ ಅಂದರೆ ಆಗಲ್ಲ ಅಂದ್ರಲ್ಲಪ್ಪ ಇವತ್ತು ನನಗೂ ಬರೋಕ್ಕಾಗಲ್ಲ ಅಂತ ರೇಗಿಸ್ಬಿಡ್ತಾರೆ ಆಮೇಲೆ. ಅದಕ್ಕೆ ಪರವಾಗಿಲ್ಲ, ಏನೇ ಹೇಳಿದ್ರು ಕರ್ಕೊಂಡು ಹೋಗ್ತಾರೆ. ಆದ್ರೂ ಬೇಜಾರು ಮಾಡ್ಕೋತಾರಲ್ವ ರಕ್ಷಿ. ನಾನು ಹೋಗಿಲ್ಲ ಅಂದರೂ ರಕ್ಷಿನಾದರೂ ಹೋಗ್ಬೇಕಿತ್ತು, ಈಗ ಅವನು ಹೋಗಲ್ಲ ಅಂತ ಹೇಳ್ತಾ ಇದ್ದಾನೆ. ಹಾಗಾಗಿ ಪರವಾಗಿಲ್ಲ, ರೆಡಿ ಆಗೋಣ ಅಂತ ಹೇಳಿ ಇವಾಗ ರೆಡಿ ಆಗಬೇಕು. ಸ್ನಾನ ಪೂಜೆ ಎಲ್ಲ ಆಯಿತು. ಇನ್ನು ಅವ್ರ ಅಪ್ಪ ಮಗ ಇಬ್ಬರೇ ನೆನ್ನೆ ರೆಡಿ ಆಗಬೇಕಾಗಿರೋದು. ಪಟ ಪಟ ಅಂತ ರೆಡಿ ಆಗಿಬಿಡ್ತೀನಿ. ನಾವು ಯಾವತ್ತು ಫಾಸ್ಟಾಗಿ ಇದು ಮಾಡಿಕೊಂಡ್ರು ಅವರೇ ಫಾಸ್ಟಾಗಿ ರೆಡಿ ಆಗಿಬಿಡ್ತಾರೆ. ನಾನು ಎಷ್ಟೇ ಕೆಲಸ ಮುಗಿಸಿದ್ರು ನಾನೇ ಸ್ವಲ್ಪ ಸ್ಲೋ ಆಗಿಬಿಡ್ತೀನಿ. ಇವಾಗ ಇವಾಗ ಯಾಕೋ ಗೊತ್ತಿಲ್ಲ, ನನಗೆ ಯಾಕೋ ಹುಷಾರಿಲ್ದಂಗೆ ಬೇರೆ ಆಗಿದೆ. ಆದ್ರೂ ನಾನು ಅದಕ್ಕೆ ಬರಲ್ಲ ಅಂದೆ, ಅವರಿಲ್ಲ ಆದರೂ ಬರಬೇಕು ಬರಬೇಕು ಅಂತ ಹಿಂಸೆ ಮಾಡ್ತಾ ಇದ್ದಾರೆ. ರೆಡಿ ಆಗಬೇಕು, ಬನ್ನಿ ಪಟ ಪಟ ಅಂತ ರೆಡಿ ಆಗೋಣ. ಇನ್ನು ತಿಂಡಿನೂ ಬೇರೆ ತಿಂದಿಲ್ಲ, ತಿಂಡಿ ತಿಂದು ಹೊರಡೋಷ್ಟರಲ್ಲಿ ಒಂದು 10 ಗಂಟೆನೇ ಆಗೋಗ್ಬಿಡುತ್ತೇನೋ. ರೆಡಿಯಾಗಿದ್ದಾಯಿತು, ಇವಾಗ ತಿಂಡಿ ತಿನ್ನಬೇಕು. ಸೀರೆ ಹಾಕೊಳ್ಳೋಣ ಅಂತ ಹೋದೆ, ಯಾಕೋ ಮೇಲೆ ಇಷ್ಟ ಆಗಲಿಲ್ಲ, ಹಾಗಾಗಿ ಡ್ರೆಸ್ಸೇ ಹಾಕ್ಕೊಂಡೆ. ಎಲ್ಲರೂ ರೆಡಿ ಆಗಿಬಿಟ್ಟಿದ್ದಾರೆ, ತಿಂಡಿ ತಿನ್ನಬೇಕು. ನಾನೊಬ್ಬಳೇ ತಿಂಡಿ ತಿಂದಿಲ್ಲ, ಎಲ್ಲರೂ ತಿಂಡಿ ಎಲ್ಲ ತಿಂದು ರೆಡಿ ಆಗಿಬಿಟ್ಟಿದ್ದಾರೆ. ಇನ್ನೂ ಪೂಜೆ ಸಾಮಾನು ಏನೂ ಇಟ್ಕೊಂಡಿಲ್ಲ. ಇವಾಗ ಬೇಗ ಬೇಗ ತಿಂಡಿ ತಿಂದ್ಬಿಟ್ಟು ಪೂಜೆ ಸಾಮಾನೆಲ್ಲ ಒಂದು ಕಡೆ ಇಟ್ಕೋತೀನಿ. ಅನ್ನ ನಾನು ಕಲಸೇ ಇರಲಿಲ್ಲ, ರೆಡಿ ಆಗೋದಕ್ಕೆ ಹೋದ್ನೆಲ್ಲ ಅವರೆಲ್ಲ ಅವ್ರವ್ರೆ ಹಂಗೆ ಹಾಕ್ಕೊಂಡಿದ್ದಾರೆ ನೋಡಿ. ನಾನು ಕಲ್ಸ್ಕೊಟ್ರೆ ತಿಂತಾರೆ, ಇಲ್ಲ ಅಂದರೆ ಹಿಂಗೇನೆ ಎಲ್ಲ ಗೊಜ್ಜು ಹಂಗಂಗೆ ಹಾಕ್ಕೊಂಡು ತಿಂದರು. ಇವಾಗ ನಾನು ಕಲಿಸ್ಲಿಲ್ಲ, ನಾನು ಒಬ್ಳಿಗೆ ಅಷ್ಟೇ ಅಲ್ವಾ ಅಂಥೇಳಿ ಹಿಂಗೆ ಹಾಕ್ಕೊಂಡಿದ್ದೀನಿ. ಬೇಗ ಬೇಗ ಫಸ್ಟು ತಿಂಡಿ ತಿನ್ಕೊಂಡ್ಬಿಡ್ತೀನಿ. ಖುಷಿಗೆ ನಾಚಿಕೆ. ರೆಡಿಯಾಗಿ ಹೊರಟಿದ್ದೀವಿ. ಇನ್ನೊಂದು ಸ್ವಲ್ಪ ಪೂಜೆ ಸಾಮಾನು ತೊಗೋಬೇಕಿತ್ತು, ಅಂದರೆ ಹೂವು ಹಣ್ಣು ಏನೂ ತೊಗೊಂಡಿರಲಿಲ್ಲ. ಅದಕ್ಕೆ ನಮ್ಮ ಮನೆಯವರು ಮತ್ತು ಅತ್ತೆ ನಾವು ಹಂಗೆ ಮಾರ್ಕೆಟ್ಗೆ ಹೋಗಿ ಬರ್ತೀವಿ ಅಂಥೇಳಿ ಆ ಕಡೆ ಹೋಗಿದ್ದಾರೆ. ನಾನು ರಕ್ಷಿ ಮಾತ್ರ ಇಲ್ಲಿ ನಿಂತಿದ್ದೀವಿ, ಅವ್ರು ಬರಲಿ ಅಂತ ಹೇಳ್ಬಿಟ್ಟು. ಪೂಜೆ ಸಾಮಾನೆಲ್ಲ ತೊಗೊಂಬಂದ್ರೆ ಹೋಗೋದಷ್ಟೇ. ನೆನೆ ಸಿಕ್ಕಾಪಟ್ಟೆ ಬಿಸಿಲು 3 ದಿನದಿಂದ ಅಂತೂ. ಅವ್ರು ಬರಲಿ, ಬರ್ತಾ ಇದ್ದಾರೆ, ಹೊರಡೋದು ಇವಾಗ ಅಷ್ಟೇ.
ಇವಾಗ ನಾವು ದೇವಸ್ಥಾನದ ಹತ್ರ ಬಂದ್ವಿ. ಬಂದು ನೀಟಾಗಿ ಒಂದು ತಟ್ಟೆಗೆ ಪೂಜೆ ಸಾಮಾನು ಏನೇನು ತಂದಿದ್ದೀವಿ, ಹೂವು, ಹಣ್ಣು, ಕಾಯಿ, ಮಡ್ಲಕ್ಕಿ, ವೀಳ್ಯದೆಲೆ, ಅಡಿಕೆ ಪ್ರತಿಯೊಂದನ್ನು, ಕಡ್ಡಿ, ಕರ್ಪೂರ ಎಲ್ಲನೂ ಒಂದು ತಟ್ಟೆಗೆ ಇಟ್ಕೊಂಡಿದ್ದೀನಿ. ಆ ಸ್ಟಾರ್ಟಿಂಗಲ್ಲೆಲ್ಲ ನಾನು ಮರ್ತಿ ಮರ್ತಿ ಹಂಗೆ ಹೋಗ್ಬಿಟ್ಟು ಕವರಲ್ಲೇ ಪೂಜೆ ಸಾಮಾನು ಕೊಡ್ತಾಯಿದ್ದೆ. ಆಮೇಲೆ ಇವಾಗ ಅದೊಂದು ರೂಲ್ಸ್ನ ನಾನೇ ಮಾಡ್ಕೊಂಡಿದ್ದೀನಿ. ಅದು ಆ ರೀತಿ ಕವರಲ್ಲಿ ಕೊಡೋದು ಬೇಡ ಅಂತ ಹೇಳ್ಬಿಟ್ಟು ಆ ತಟ್ಟೆನ ಪೂಜೆಗೆ ಅಂತಲೇ ಇಟ್ಟಿದ್ದೀನಿ. ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ನಾನು ಅದೇ ತಟ್ಟೆನ ತೊಗೊಂಡೋಗ್ತೀನಿ. ಎಲ್ಲೇ ದೇವಸ್ಥಾನಕ್ಕೆ ಹೋದರೂ ಅಷ್ಟೇನೇನೆ, ಯಾವುದೇ ಕಾರಣಕ್ಕೂ ಕವರಲ್ಲಿ ಕೊಡಲ್ಲ. ಬೈ ಚಾನ್ಸ್ ಎಲ್ಲೋ ಮಿಸ್ಸಾಗಿ ಒಂದೊಂದು ಸರಿ ಆ ರೀತಿ ಆಗಿರುತ್ತೆ ಅಷ್ಟೇ. ಆದಷ್ಟು ಸ್ವಲ್ಪ ನೆನಪಲ್ಲಿಟ್ಕೊಂಡು ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನೀಟಾಗಿ ಏನೇನು ಬೇಕು ಅಂತೆಲ್ಲ ಮಾಡ್ಕೊಂಡು ತೊಗೊಂಡೋಗ್ತೀನಿ. ಪ್ರತಿ ಸರಿ ನಾನು ಹೋದಾಗೆಲ್ಲ ದೇವ್ರಿಗೆ ಮಡ್ಲಕ್ಕಿ ಕೊಡ್ತೀನಿ. ಪ್ರತಿ ಸರಿ ಕೊಡದೆ ಹೋದ್ರೂ ವರ್ಷಕ್ಕೆ ಒಂದು ಸರಿನಾದ್ರೂ ನಿಮ್ಮ ಮನೆ ದೇವ್ರುಗಳಿಗೆ ನೀವು ಯಾವಾಗ ಹೋಗ್ತೀರೋ ಆವಾಗ ವರ್ಷಕ್ಕೆ ಒಂದು ಸರಿನಾದರೂ ನಿಮ್ಮ ಮನೆಯಿಂದ ಮಡ್ಲಕ್ಕಿನ ತೊಗೊಂಡೋಗಿ ಮಡ್ಲಕ್ಕಿನ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬನ್ನಿ, ತುಂಬಾ ಒಳ್ಳೆಯದು. ನಾವಂತೂ ಜಾಸ್ತಿ ಸರಿ ಹೋಗ್ತಾ ಇರ್ತೀವಿ ಬಿಡಿ. ನಾನು ಎಷ್ಟು ಸರಿ ಹೋಗ್ತೀನೋ ಅಷ್ಟು ಸರಿನೂ ತೊಗೊಂಡೋಗ್ತೀನಿ. ಎಲ್ಲೋ ಅಲ್ಲಿ ಇಲ್ಲಿ ಆಚೆ ಈಚೆ ಒಂದೊಂದು ಸರಿ ಆಗಿರ್ಬೋದು ಅಷ್ಟೇನೇನೆ. 90% ನಾನು ಯಾವಾಗಲೂ ಮರ್ತೋಗಲ್ಲ. ಮಡ್ಲಕ್ಕಿ ತೊಗೊಂಡೆ ಪೂಜೆ ಸಾಮಾನೆಲ್ಲ ತೊಗೊಂಡಿರ್ತೀನಿ. ಅನಿವಾರ್ಯ ಮರ್ತುಬಿಟ್ರೆ ಅಷ್ಟೇ ಮಡ್ಲಕ್ಕಿ. 90% ಮರೆಯೋದಿಲ್ಲ ಅಂತ ಹೇಳಿದ್ನಲ್ಲ, ಆದಷ್ಟು ನೆನ್ಪಿಟ್ಕೊಂಡೇ ತೊಗೊಂಡೋಗ್ತೀನಿ. ಹೆಣ್ದೇವ್ರಿಗಂತೂ ಮಿಸ್ಸೇ ಮಾಡೋಂಗಿಲ್ಲ. ಗಂಡು ದೇವ್ರಿಗೆ ಮಿಸ್ ಆದ್ರೂ ಹೆಣ್ಣು ದೇವ್ರಿಗೆ ಮಾತ್ರ ಯಾವತ್ತೂ ಮಿಸ್ ಮಾಡಬೇಡಿ. ಏನೇ ತೊಗೊಂಡೋದ್ರೂ ಅದ್ರ ಜೊತೆಗೆ ಮಡ್ಲಕ್ಕಿನ ಮಾತ್ರ ಯಾವತ್ತೂ ಮರಿಬೇಡಿ. ಯಾವುದೇ ಹೆಣ್ಣು ದೇವ್ರಿಗೆ ಹೋದ್ರೂ ತೊಗೊಂಡೋಗಿ ಜೊತೆಲೇನೆ. ಕರೆಕ್ಟಾಗಿ ನಾವು ಬಂದಿದ್ದ ತಕ್ಷಣ ಇಲ್ಲಿ ಅಭಿಷೇಕ ನಡೀತಾ ಇತ್ತು. ನಾವು ಪ್ರತಿ ಸರಿ ಬಂದಾಗಲೂ ಇದೇ ರೀತಿ ಆಗುತ್ತೆ. ನಾವು ಕರೆಕ್ಟಾಗಿ 12 ಗಂಟೆಗೆ ಬರ್ತೀವಿ, ಇಲ್ಲಿ ರುದ್ರಾಭಿಷೇಕ ನಡೀತಾ ಇರುತ್ತೆ. ಅಭಿಷೇಕ ಅಲ್ಲಿ ಕುತ್ಕೊಂಡು ನೋಡೋದಕ್ಕೂ ವ್ಯವಸ್ಥೆ ಇದೆ. ತುಂಬ ಜಾಗನೂ ತುಂಬ ಚೆನ್ನಾಗಿದೆ, ನೀಟಾಗಿ ಇಟ್ಕೊಂಡಿದ್ದಾರೆ. ಅಲ್ಲಿ ಕುತ್ಕೊಂಡು ಆರಾಮಾಗಿ ದೇವ್ರ ಧ್ಯಾನ ಮಾಡ್ಬೋದು. ಅಭಿಷೇಕ ಮಾಡ್ತಾ ಇರ್ತಾರೆ, ನೀಟಾಗಿ ನೋಡ್ಬೋದು ಕಣ್ತುಂಬ. ತುಂಬ ಚೆನ್ನಾಗಿರುತ್ತೆ ಅಭಿಷೇಕ ಅಂತ ಕುತ್ಕೊಂಡು ನೋಡೋದಕ್ಕೆ. ನಮಗೂ ಅಲ್ಲೊಂದು 5 ನಿಮಿಷ ಟೈಮ್ ಸಿಕ್ತು, ನಾವು ಅಲ್ಲಿ ಕ್ಯೂವಲ್ಲಿ ನಿಂತ್ಕೊಂಡಿದ್ವಲ್ಲ, ಅಲ್ಲೇ ನೆನೆ ನೋಡಿದ್ವಿ. ತುಂಬ ಚೆನ್ನಾಗಿ ಅಭಿಷೇಕನ ಮಾಡ್ತಾಯಿದ್ರು. ಪ್ರತಿ ಸರಿ ನಾವು ಬಂದಾಗೆಲ್ಲ ಇದೇ ರೀತಿ ಆಗುತ್ತೆ. ಕರೆಕ್ಟಾಗಿ ನಾವು ಇದೇ ಟೈಮಿಂಗ್ಸ್ಗೆ ಬರ್ತೀವಿ, ಕರೆಕ್ಟಾಗಿ ಅದೇ ಟೈಮಿಂಗ್ಸ್ಗೆ ಇಲ್ಲಿ ಅಭಿಷೇಕ ನಡೀತಾ ಇರುತ್ತೆ. ಒಂದು ಅರ್ಧ ಗಂಟೆನೋ ಮುಕ್ಕಾಲು ಗಂಟೆನೋ ನಡೆಯುತ್ತೆ ಅನಿಸುತ್ತೆ ಅಭಿಷೇಕ ಇಲ್ಲಿ. ನಾನೇನು ಅಂದ್ಕೊಂಡೆ ಅಂದರೆ ನೆಕ್ಸ್ಟ್ ಡೇ ಶ್ರಾವಣ ಸೋಮವಾರ ಇತ್ತಲ್ವ, ಹಾಗಾಗಿ ರಶ್ ಆಗಿಬಿಟ್ಟಿರುತ್ತೆ ದೇವಸ್ಥಾನ, ಅಯ್ಯೋ ನಾವು ಕ್ಯೂವಲ್ಲಿ ನಿಂತ್ಕೊಂಡು ಹೋಗ್ಬೇಕಲ್ಲ ಅಂತ ಹೇಳಿ ಬಂದೆ. ಅಲ್ಲಿ ನೋಡಿದ್ರೆ ಏನೂ ಇರಲಿಲ್ಲ, ಆರಾಮಾಗಿ ಇತ್ತು. ದೇವರ ದರ್ಶನವೂ ಅಷ್ಟೇ ತುಂಬಾ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಚಿಕ್ಕಮ್ಮವ್ರ ಪಾಪ ನಾವು ಬರೋಷ್ಟರಲ್ಲಿ ಬಂದು ದರ್ಶನ ಮಾಡಿ ತಮ್ಮನಿಗೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ರು ಅವರು. ಯಾಕೆ ಏನು ಅಂತ ನಾನು ಈ ವ್ಲಾಗಲ್ಲೇ ತೋರಿಸ್ತೀನಿ, ಸ್ವಲ್ಪ ಹಂಗೆ ಮುಂದೆ ನೋಡಿ ವೀಡಿಯೋನ. ಯಾವುದೇ ಕಾರಣಕ್ಕೂ ವೀಡಿಯೋನ ಸ್ಕಿಪ್ ಮಾಡ್ದೇನೆ ಆ ವಿಡಿಯೋನ ನೋಡಿ, ಅವಾಗ ನಿಮಗೆ ಗೊತ್ತಾಗುತ್ತೆ.
ಅಭಿಷೇಕನ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ನಾವು ನೋಡಿದ್ವಿ, ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಆಮೇಲೆ ಇನ್ನೇನು ದೇವ್ರನ್ನ ಒಳಗಡೆ ತಗೊಬರೋ ಟೈಮ್ ಆಗ್ತಾಯಿತ್ತು. ಅದಕ್ಕೆ ಬೇಗ ಬೇಗ ಬನ್ನಿ, ಇಲ್ಲಾಂದರೆ ಸ್ಟಾಪ್ ಮಾಡಿಬಿಡ್ತೀವಿ ದರ್ಶನನ, ಆಮೇಲೆ ತುಂಬ ಹೊತ್ತು ನಿಂತ್ಕೊಂಡು ಕಾಯಬೇಕಾಗತ್ತೆ ಅಂತ ಹೇಳಿದರು. ಮಧ್ಯಾಹ್ನ ಟೈಮು ಸ್ವಲ್ಪ ಹೊತ್ತು ದರ್ಶನನ ಸ್ಟಾಪ್ ಮಾಡ್ತಾರೆ, ಯಾರೂ ಜನ ಇಲ್ಲ ಅಂತ ಹೇಳಿದ್ರೆ. ಸ್ವಲ್ಪ ಜಾಸ್ತಿ ಜನ ಇದ್ದರೆ ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡಲ್ಲ, ದರ್ಶನಕ್ಕೆ ಬಿಡ್ತಾ ಇರ್ತಾರೆ. ಒಂದೊಂದು ಸರಿ ತುಂಬ ಜನ, ಅಷ್ಟೊಂದೇನು ಜನ ಇಲ್ಲ ಅಂತ ಅಂದರೆ ಮಧ್ಯಾಹ್ನ ಟೈಮು 1 ಅವರ್ ಆದ್ರೂ ದೇವಸ್ಥಾನನ ಕ್ಲೋಸ್ ಮಾಡ್ತಾರೆ, ದರ್ಶನನ ಆವಾಗ 1 ಅವರ್ ಆದ್ರೂ ಸ್ಟಾಪ್ ಮಾಡ್ತಾರೆ. ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಆಚೆ ಬಂದ್ವಿ. ಇಲ್ಲಿ ಸಿಗುವಂಥ ಮಿಠಾಯಿ ಪ್ರಸಾದ ಅಂತೂ ನಂಗೆ ಸಿಕ್ಕಾಪಟ್ಟೆನೇ ಇಷ್ಟ. ನನಗೆ ಹೇಳಿಲ್ವ, ನನಗಂತೂ ತುಂಬಾ ತುಂಬ ತುಂಬಾ ಇಷ್ಟ. ಹಾಗಾಗಿ ಅಲ್ಲಿ ಸ್ವಲ್ಪ ಮಿಠಾಯಿನ ತೊಗೊಂಡೆ ನಾನು. ಮತ್ತು ರಕ್ಷಿಗೆ ಲಾಡು ಅಂದರೆ ಇಷ್ಟ, ಹಾಗಾಗಿ ರಕ್ಷಿಗೆ ಲಾಡು, ನನಗೆ ಮಿಠಾಯಿ ಎಲ್ಲನೂ ತೊಗೊಂಡು ಅಲ್ಲಿಂದ ಎಂಟ್ರೆನ್ಸಿಗೆ ಬಂದ್ವಿ. ಬಂದು ಒಂದು ಈಡುಗಾಯಿನ ಹೊಡೆದು ಆ ದೇವ್ರಿಗೆ ಇನ್ನೂ ಒಂದು ಸರಿ ಕೈನ ಮುಕ್ಕೊಂಡು ಎಲ್ಲರೂ ಊಟದ ಹಾಲ್ ಹತ್ರ ಹೋಗ್ತಾಯಿದ್ದೀವಿ. ಬಿಸಿಲಿಗೆ ಎಷ್ಟು ಬೇಗ ಓಡ್ಬಿಡೋಣ ಅಂತ ಹೇಳಿ ಅನ್ನಿಸ್ತಾಯಿತ್ತು. ಅಷ್ಟೊಂದು ಬಿಸಿಲು, ಕಾಲಿಡೋದಿಕ್ಕೂ ಒಂದು 2 ನಿಮಿಷ ಅಲ್ಲ ಸೆಕೆಂಡೂ ಸದಾ ಕಾಲಿಡೋದಕ್ಕಾಗ್ತಾಯಿರಲಿಲ್ಲ, ಅಷ್ಟೊಂದು ಬಿಸಿಲು. ಪಾಪ ನಮ್ಮ ಅತ್ತೆ ಅಂತೂ ಬಿಸಿಲಿಗೆ ಓಡಿ ಓಡಿ ಹೋಗ್ತಾಯಿದ್ರು. ಅಷ್ಟು ಬಿಸಿಲಾದರೆ ಸಿಮೆಂಟ್ ರೋಡಲ್ಲಿ ನಡೆಯೋದಕ್ಕೂ ಆಗಲ್ಲ. ಎಲ್ಲರೂ ನೆರಳಿಡ್ಕೊಂಡು ಎಲ್ಲೆಲ್ಲಿ ನೆರಳಿದೆಯೋ ಅಲ್ಲಿ ನಿಧಾನಕ್ಕೆ ನಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ.
ಏ ತಗೊಳ್ಳಬೇಕೇನ? ಓಹೋ ರಶ್ನ.
ಊಟಕ್ಕೆ ನಾವು ಹೋದಾಗ ಇನ್ನೂ ಒಂದು ಪಂಕ್ತಿನೂ ಹೋಗಿರಲಿಲ್ಲ. ಆವಾಗ ಸ್ಟಾರ್ಟ್ ಆಗ್ತಾಯಿದ್ರು ಊಟಕ್ಕೆ ಬಿಡೋದಕ್ಕೆ, ಆವಾಗ ಸ್ಟಾರ್ಟ್ ಆಗ್ತಾಯಿತ್ತು ಟೈಮಿಂಗ್ಸು. ನಾವು ಹೋಗಿ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ, ಒಂದು 10 ನಿಮಿಷ ಕಾಲು ಗಂಟೆ ವೆಯ್ಟ್ ಮಾಡಿದ್ವಿ ಅಂತ ಅನಿಸುತ್ತೆ. ಆಮೇಲೆ ಊಟಕ್ಕೆ ಬಂದ್ವಿ. ಪ್ರಸಾದ ಅಂತೂ ತುಂಬಾ ಚೆನ್ನಾಗಿತ್ತು. ಯಡಿಯೂರಲ್ಲಿ ಯಾವತ್ತೂ ಪ್ರಸಾದ ಚೆನ್ನಾಗಿರುತ್ತೆ. ಈ ಥರ ದೇವಸ್ಥಾನಗಳಿಗೆ ಹೋದಾಗ ಯಾವುದೇ ಕಾರಣಕ್ಕೂ ಯಾರೂ ಪ್ರಸಾದನ ಮಾತ್ರ ವೇಸ್ಟ್ ಮಾಡಬೇಡಿ. ಯಾಕಂದರೆ ಒಂದು ಹೊತ್ತಿನ ಊಟದ ಹಿಂದೆ ಎಷ್ಟೊಂದು ಜನರ ಶ್ರಮ ಇರುತ್ತೆ ಅಲ್ವಾ.
ನೀನ್ ಕಟ್ಟಿಸ್ಕೋಬೇಡ್ದು ಚಿನ್ನಿ, ಹಂಗಂತಾರ. ಚಂದ್ರ ಆಂಟಿ ತರ ಕಲರ್ಫುಲ್ ರಾಖಿ ಅದು.
ಅದು ರಕ್ಷಿತಪ್ಪನ್ಗೆ ಅಂತ ಇದು ಆಂಟಿ ತಂದಿದ್ದ ಎರಡ ಅವನ್ಗೊಂದು ನಿನ್ಗೆ ಅಲ್ಲಿ ತೆಗೆದು ಕಟ್ತೀವಿ ಬಾರ ಈಗ.
ಬಳೆ ಹಿಂದಕ್ ತಳ್ಳ ಆಂಟಿ.
ಚೆನ್ನಾಗ್ ಮುಚ್ಕೊಂತ ನೋಡ. ಹಾ, ಮಕ ನೋಡ ಮಕ.
ಅಕ್ಕ, ರಾಖಿ ಸಿಗದ್ ಬೇಡ, ಸುಮ್ಮನಿರಕ್ಕ. ರಾಖಿ ಸಿಕ್ಕುತ್ತಾ ತೆಗೆದ್ ಕಟ್ತೀವಿ. ನೀವೇನ್ ಹಿಂಗಾಡ್ತೀರಾ? ನಾವ್ ಕಟ್ಟಲ್ಲ ಈಗೇನೀಗ?
ಏ, ಅಜ್ಜಿ ಹತ್ರ 101 ರೂಪಾಯಿ ಇಸ್ಕೊಂಡು.
ಕಾಸು ಕೊಡ ಯಾವನು ರಾಖಿ ಕಟ್ತೀವಿ.
ಕೊಡೇಗ. ಕೊಡೇಗ.
ನೀವು ಅಪ್ಪು ಕಟ್ಟಿರೋದು ಸೇರ್ಸ್ಕೊಡು. ಏನ್
ಅವ್ವ.
ಆಶೀರ್ವಾದ ತಗೋತಾ ಇದೀವಿ ಅಷ್ಟೇ.
ಬುಡ.
ನೋಡಿ, ಚಿಕ್ಕಮ್ಮರು ಏಂತಕ್ಕೆ ವೆಯ್ಟ್ ಮಾಡ್ತಾಯಿದ್ರು ಅಂತ ಗೊತ್ತಾಯ್ತಾ? ಅವರು ರಾಖಿ ಕಟ್ಟಬೇಕಾಗಿತ್ತು ತಮ್ಮಂಗೆ, ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ರು. ಅದಕ್ಕೆ ಅಂತಲೇ ಏನಲ್ಲ, ಅದು ರಾಖಿ ಕಟ್ಟೋದಿಲ್ಲ ಅಂದ್ರೂ ಅವ್ರು ನಮಗೆ ವೆಯ್ಟ್ ಮಾಡೇ ಹೋಗ್ತಾಯಿದ್ರು. ನಾವು ಹಿಂಗೆ ಬರ್ತೀವಿ ಅಂತ ಹೇಳಿದ್ವಿ, ಅವ್ರು ಬೆಂಗಳೂರಿಂದ ಬರಬೇಕಲ್ವ, ನಮ್ಗೆ ಹಂಗೆ ಹತ್ರ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರು ಆ ಕಡೆ ರೂಟಿಂದ ಬಂದರು. ನಮ್ಗೆ ಹಿಂಗೆ ಹತ್ರ ಆಗುತ್ತೆ, ನಾವು ಊರಿಗೆ ಬಂದು ಬರೋಷ್ಟರಲ್ಲಿ ಸುಮ್ಮನೆ ಹಿಂಸೆ, ಬಸ್ ಬೇರೆ ರಶ್ ಇರುತ್ತೆ ಅಂತ ಹೇಳ್ಬಿಟ್ಟು ಅವರು ಆ ಬೆಂಗಳೂರಿಂದ ಡೈರೆಕ್ಟ್ ಬಂದರು. ಇಲ್ಲಿ ಕುಂಕುಮ ಕೊಡ್ತಾಯಿದ್ರು. ಇವರು ಮುಡಿ ಕೊಡಿಸಿದ್ರು ಇಲ್ಲ ಹೆಸರು ಏನೋ ಕಟ್ಸಿದ್ರು ಅಂತ ಅನಿಸುತ್ತೆ. ನನಗೂ ಏನಕ್ಕೆ ಅಂತ ಮರ್ತೋಗ್ಬಿಟ್ಟಿದೆ, ಯಾಕಂದರೆ ಸ್ವಲ್ಪ ಹಳೆ ವಿಡಿಯೋ ಆಯ್ತಲ್ವ, ತುಂಬಾ ಸ್ವಲ್ಪ ಲಾಂಗ್ ಗ್ಯಾಪ್ ಆಯಿತು ಅಂತಲೇ ಹೇಳ್ಬೋದು. ವೀಡಿಯೋಸ್ನ ಮಾಡಿಟ್ಕೊಂಡಿದ್ದೀನಿ, ಎಡಿಟ್ ಮಾಡಿ ನನಗೆ ಅಪ್ಲೋಡ್ ಮಾಡೋದಕ್ಕೆ ಟೈಮು ಸಾಕಾಗಲಿಲ್ಲ. ಆ ಫಂಕ್ಷನ್ನು ಅದು ಇದು ಅಂತಲೇ ಆಗೋಯಿತು ನನಗೆ. ಹಾಗಾಗಿ ಸ್ವಲ್ಪ ಅದು ಏನು ಅದು ಅದು ಗೊತ್ತು ನನಗೆ ಕುಂಕುಮ ತೊಗೊಂಡಿರೋದು, ಆದರೆ ಏಂತಕ್ಕೆ ಅಂತ ಹೇಳಿ ಮರ್ತೋಗಿದೆ. ಎಲ್ಲ ಮುಗೀತು, ಅಲ್ಲಿ ಕುಂಕುಮನ ತೊಗೊಂಡು ಹೋಗ್ತಾಯಿದ್ದೀವಿ. ನೋಡಿ, ನಮ್ಮ ಅತ್ತೆ ಪಾಪ ಬಿಸಿಲಿಗೆ ಎಷ್ಟು ಫಾಸ್ಟಾಗಿ ಓಡ್ತಾಯಿದ್ರು ಅಂದರೆ ಅವ್ರಿಗೆ ಅಲ್ಲಿ ಹೇಳಿಲ್ವ, ನಡ್ಕೊಂಡು ಹೋಗೋದಕ್ಕೆ ಆಗ್ತಾಯಿಲ್ಲ. ಫುಲ್ಲು ಎಲ್ಲಿ ಕಾಲಿಟ್ರು ಬಿಸಿಲು, ಕಾಲೇ ಸುಟ್ಟೋಗ್ತಾಯಿತ್ತು, ಅಷ್ಟೊಂದು ಬಿಸಿಲು. ಇಲ್ಲಿಂದ ನಾವು ಬರಬೇಕಾದ್ರೆ ಅಂದರೆ ಒಂದು ನರ್ಸರಿ ನೋಡ್ಕೊಂಡು ಹೋಗಿದ್ದೆ ನಾನು. ಈ ಕಡೆಯಿಂದ ನೋಡಬೇಕಾದ್ರೆ ಕೆಲವೊಂದು ಗಿಡಗಳನ್ನ ತೊಗೋಬೇಕಾಗಿತ್ತು. ಹಾಗಾಗಿ ಆ ಕಡೆಯಿಂದ ಬರಬೇಕಾದ್ರೆ ಹೇಳ್ದೆ ನಮ್ಮ ಮನೆಯವ್ರಿಗೆ, ಈ ರೀತಿ ನಾನು ಸ್ವಲ್ಪ ಗಿಡಗಳು ತೊಗೋಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಹೋದೆ. ಒಂದು ಅಷ್ಟೊಂದು ನನಗೇನು ಗಿಡಗಳು ಇಷ್ಟ ಆಗಲಿಲ್ಲ.
ಎಷ್ಟ್ ಕಾರ್ ಐತೆ ಅಂತ ಎಷ್ಟ್ ಲೆಕ್ಕ ಹಾಕಕ್ಕಾಯ್ತದ ಈ ಕಡೆ?
ಇರೋದ್ರಲ್ಲಿ ಗಿಡಗಳೆಲ್ಲ ಚೆನ್ನಾಗಿದೆ. ನೀವು ಯಾರಾದರೂ ಆ ಹೈವೇಲಿ ಹೋಗ್ತಾ ಇದ್ದರೆ ಒಂದ್ಸರಿ ಹೋಗಿ ಚೆಕ್ ಮಾಡಿ, ಅಂದರೆ ವಿಸಿಟ್ ಮಾಡಿ ನೋಡಿ.
ಬಾ ಫೋಟ.
ಗಿಡಗಳೆಲ್ಲ ತುಂಬ ಚೆನ್ನಾಗಿದೆ.
ಹಾ,
ಹಣ್ಣಿನ ಗಿಡಗಳಿದೆ, ಮತ್ತು ಶೋ ಗಿಡಗಳಿದೆ, ಎಲ್ಲ ಥರ ವೆರೈಟೀಸ್ ಆಫ್ ಗಿಡಗಳು ಇದೆ.
ಏನಪ್ಪ? ಕೆಂಪು ಸಪೋಟ.
ನಾನು ಇನ್ನೂ ಒಂದು ಸರಿ ನೋಡೋಣ ಅಂತ ಹೇಳ್ಬಿಟ್ಟು ಬಂದೆ. ಯಾಕಂದರೆ ರಕ್ಷಿ ಇದ್ದ, ರಕ್ಷಿನ ನಾನು ಮುಂದೆಗಡೆ ಕೂರಿಸ್ಕೋಬೇಕು, ಸ್ಕೂಟಿ ಆಗಿರೋದ್ರಿಂದ ಅವ್ನು ಹಿಂದೆಗಡೆ ಕೂತ್ಕೊಳ್ಳಲ್ಲ ಅಮ್ಮ ಅಂತ ಹೇಳಿದ್ದ.
ಸಪೋಟ ಅಂತಾನೆ ಬರ್ದಿರೋದು. ಡ್ರ್ಯಾಗನ್ ಫ್ರೂಟ್ ಅದೇ ರಕ್ಷಿತ ಅಲ್ಲಿ.
ಹಾಗಾಗಿ ಅವ್ನ ಮುಂದೆಗಡೆ ಕೂರಿಸ್ಕೊಂಡು ನನ್ನ ಗಿಡಗಳನ್ನೆಲ್ಲ ಇಟ್ಕೊಳ್ಳೋದಕ್ಕಾಗಲ್ಲ.
ಅಲ್ಲಿ
ಹಾಗಾಗಿ ನನಗೆ ಯಾವ್ಯಾವ ಥರ ಆ ಗಿಡಗಳಿದೆ ಅಂತ ಒಂದ್ಸರಿ ನೋಡ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಬಂದೆ.
ಅದಂತೇನ್ರಿ?
ಒಂದೇನೋ ಗಿಡ ತೊಗೊಂಡೆ ಅಂತ ಅನಿಸುತ್ತೆ, ಒಂದು ಗಿಡ ತೊಗೊಂಡೆ ನಾನಿಲ್ಲಿ. ಮತ್ತು ಶೋ ಗಿಡಗಳನ್ನೆಲ್ಲ ತೊಗೋಬೇಕು, ನೋಡೋಣ ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಬಂದಾಗ ನಾನು ನಮ್ಮ ಮನೆಯವ್ರು ಇಬ್ಬರೇ ಬಂದಾಗ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದುಬಿಟ್ವಿ. ಯಾಕಂದರೆ ರಕ್ಷಿ ಇದ್ದಾಗ ನಾನು ಹೇಳದ್ನಲ್ಲ, ಯಾವ ಗಿಡಗಳನ್ನು ತೊಗೊಳೋದಕ್ಕಾಗೋದೇ ಇಲ್ಲ, ಮುಂದೆಗಡೆ ಇಟ್ಕೊಳ್ಳೋಕೆ ಜಾಗ ಇರಲ್ಲ ಅಲ್ವ. ಹಾಗಾಗಿ ನಾನು ಯಾವ ಗಿಡಗಳನ್ನು ತೊಗೊಳ್ಳಿಲ್ಲ. ಇಲ್ಲಂತೂ ಫಾರಿನಲ್ಲಿ ಬೆಳೀತಾರಲ್ವ ಆ ಥರ ಹಣ್ಣಿನ ಗಿಡಗಳೆಲ್ಲ ಗಿಡಗಳು ಇದೆ. ನಮ್ಮ ಮನೆಯವ್ರಿಗಂತೂ ಸಿಕ್ಕಾಪಟ್ಟೆ ಇಷ್ಟ, ಬೇರೆ ವೆರೈಟಿ ಗಿಡಗಳನ್ನ ಹಾಕಿ ನಾವು ಬೆಳಿಬೇಕು ನಮ್ಮ ಹೊಲದಲ್ಲಿ ಅಂತ ಹೇಳ್ಬಿಟ್ಟು ಅವರು ಅದಕ್ಕೆ ಆ ಉದ್ದೇಶದಿಂದನೇ ಸ್ವಲ್ಪ ಡ್ರ್ಯಾಗನ್ ಫ್ರೂಟ್ ಹಾಕಿರೋದು. ಮತ್ತು ಬಟರು ಇದನ್ನೆಲ್ಲ ಫೋನಲ್ಲಿ ನೋಡಿ ಬೇರೆ ಕಡೆ ಬೆಳೀತಾರೆ, ನಾವು ಈ ಹಣ್ಣುಗಳನ್ನೆಲ್ಲ ಬೆಳಿಬೇಕು ಅಂತ ಹೇಳೇ ನಮ್ಮ ಮನೆಯವರು ಈ ರೀತಿ ಹಣ್ಣಿನ ಗಿಡಗಳನ್ನೆಲ್ಲ ಹಾಕಿರೋದು. ಇನ್ನೂ ಒಂದು 2-3 ಗಿಡಗಳು ಹಾಕಬೇಕು, ಏಲಕ್ಕಿ, ಮೆಣಸು ಇದನ್ನೆಲ್ಲ ಹಾಕಬೇಕು ಅಂತ ಅಂದ್ಕೊಂಡಿದ್ದೀವಿ. ಇದಕ್ಕಂತೂ ಅದಕ್ಕೆ ಏಲಕ್ಕಿ ಗಿಡಕ್ಕಂತೂ ಸ್ವಲ್ಪ ನೀರು ಯಾವಾಗಲೂ ಇರಬೇಕು. ಹಾಗಾಗಿ ನೋಡೋಣ, ಇನ್ನೊಂದು ಸ್ವಲ್ಪ ದಿನ ಹೋಗಲಿ, ಆಮೇಲೆ ಹಾಕೋಣ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಅಲ್ಲಿಂದ ನಾವು ಸ್ವಲ್ಪ ರಾಮನಗರದಲ್ಲಿ ಕೆಲಸ ಇತ್ತು, ಹಾಗಾಗಿ ರಾಮನಗರಕ್ಕೆ ಬಂದ್ವಿ. ನೆಕ್ಸ್ಟ್ ಡೇ ಇದ್ದಿದ್ದು ಏನಂದರೆ ರಾಖಿ ಹಬ್ಬ. ಇವರೆಲ್ಲರೂ ಹೆಂಗೋ ಬಂದಿದ್ವಲ್ಲ ಅಂಥೇಳಿ ಒಂದಿನ ಅಡ್ವಾನ್ಸಾಗೇ ರಾಖಿನ ಕಟ್ತಾಯಿದ್ದಾರೆ. ಪ್ರತಿ ಸರಿ ಎಲ್ಲರೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಂದಾಗಲೇ ಕಟ್ತಾಯಿದ್ರು. ಇವಾಗ ನಾನು ಹಬ್ಬದ ದಿನವೇ ವರಮಹಾಲಕ್ಷ್ಮಿ ಹಬ್ಬ ಮಾಡಿಬಿಡ್ತೀನಲ್ವ, ಹಾಗಾಗಿ ಈಗ ಹೆಂಗೂ ಸಿಕ್ಕಿದ್ರಲ್ಲ ಅಂಥೇಳಿ ಕಟ್ಟಿದ್ದಾರೆ. ಇಲ್ಲ ಅಂದರೆ ಗೌರಿ ಹಬ್ಬಕ್ಕೆ ಬರ್ತಾರಲ್ವ, ಅವಾಗಾದರೂ ತೊಗೊಂಬಂದು ಕಟ್ಟೇ ಕಟ್ತಾರೆ ಎಲ್ಲರೂ ಅಷ್ಟೇನೇನೆ. ಅವ್ರ ತಮ್ಮಂಗೆ ರಾಖಿ ಕಟ್ತಾರೆ. ನಾನು ಅದಕ್ಕೆ ರೇಗಿಸ್ತಾ ಇದ್ದೆ, ಹೆಂಗೋ ನೀವು ಬಂದು ಕಟ್ಟಬೇಕಾಗಿತ್ತು ನೋಡಿದ್ರ, ನಾವೇ ಬಂದ್ಬಿಟ್ವಿ ಅಂತ ಹೇಳ್ಬಿಟ್ಟು ಚಿಕ್ಕಮ್ಮರನ್ನ ರೇಗಿಸ್ತಾ ಇದ್ದೆ. ಇನ್ನು ಒಂದಿಬ್ಬರು ಇದ್ದಾರೆ ಅಷ್ಟೇನೇ ರಾಖಿ ಕಟ್ಟುವಂಥವ್ರು. ಎಲ್ಲರದ್ದು ರಾಖಿ ಕಟ್ಟಾಗಿದೆ, 3 ಜನ ಕಟ್ಟಿದ್ದಾರೆ, ಇನ್ನು ಇಬ್ಬರು ಕಟ್ಟಬೇಕಷ್ಟೇನೇನೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. See in the next vlog. Thanks for watching. Love you all.